ಇದು ಅತಿ ಆದ್ರೆ ಜಗಳ ಸ್ಟಾರ್ಟ್ ಆಯ್ತದೆ, ಹೇಳ್ತೀನಿ ಕೇಳು.
ಆಗ್ಲಿ ಆಗ್ಲಿ ಬಿಡು.
ಹೊರಗು.
ಬರ್ದದ.
Hero hero.
Love ಸುಮ್ಮನೆ ಹೋ ಮಾರೆ, ನನ್ಗೆ ಇವೆಲ್ಲ ಆಗೋದಿಲ್ಲ ನನ್ಗೆ.
ಆರು ಎಲ್ರು ಹೇಗಿದ್ದೀರಾ? ಏನ್ ಕೇಳ್ತಿದ್ಯಮ್ಮ?
ಹೊರ ಹಂಗೆ ಕುತ್ಕೊ.
ನಿಮ್ ಪತ್ತಿರ ಹೇಳ್ದಂಗೆ ಅರ್ಲೆ ಮ್ಯಾಕ್ ಹಾಕೊಂಡು ಹುರಿದು ಬಿಡ್ಲೆ.
ನನ್ನ ಸುದ್ದಿ ಬರ್ಬೇಡ, ಸುಮ್ಮನಿರು.
ನೀನಂದ್ರೆ ಪ್ರೀತಿ, ನೀನಂದ್ರೆ ಪ್ರೀತಿ.
ಹಾ, ಬರ್ತದಲ್ಲಿ. ಓ ಓಹೋ,
ಸ್ಮೈಲ್ ಬರ್ತದೆ.
ಏ ಎಮ್ಮೆ ಎಮ್ಮೆ.
ಕೂದಲು ಕಟ್ ಮಾಡಕ್ಕೆ, ಕೂದಲ
ನನ್ನ ಸುದ್ದಿ ಬರ್ಬೇಡ, ಸುಮ್ಮನೆ ಹೋಗು.
ಕೂದಲು ಕಟ್ ಮಾಡಕ್ಕೆ.
ನಾ ಅಡ್ಗೆ ಇಷ್ಟೊತ್ತಿಗೆ ಅಡ್ಗೆ ಮಾಡಿ ಆಗದೆ ನಿನ್ ಜೊತೆ ಆಡ್ಕೊಂಡು ಒಂದು ತಿಂದ್ರು ಹಿಂಗೆ ನಿಂತವನೆ. ಇದು ಅತಿ ಆದ್ರೆ ಜಗಳ ಸ್ಟಾರ್ಟ್ ಆಯ್ತದೆ, ಹೇಳ್ತೀನಿ ಕೇಳು.
ಆಗ್ಲಿ ಆಗ್ಲಿ ಬಿಡು, ಆಗ್ಲಿ ಬಿಡು, ಆಗ್ಲಿ ಬಿಡು ಜಗಳ.
ಹೊರಗು.
ಪ್ರೀತಿ ಜಗಳ ಎಲ್ಲ ಆಗ್ಲಿ ಬಿಡು. ಅದೇನು ಎಲೆ ಅಡಿಕೆ ಹಾಕೊಳ್ಳೋದು? ನಿನ್ ಮಗನ್ ನೋಡ್ ಕಲ್ತ್ಕೋ.
ರಗಣ, ಈಗ ಇವನು ಹಿಂಗೆ ಆಡ್ತಾನೆ ಅವನೇ. ಮುತ್ತು ಕೊಡ ಮರೆ ನಂಗೆ. ಅದು ಸುಮ್ಮನೆ ಐತಂತೆ ಕಮಚು.
ಯಜಮಾನ ಯಜಮಾನ ನಿನಗಿಂತಲೂ ಸಿರಿ.
ಕೊಡು, ಯೂಟ್ಯೂಬ್ ಹಾಕ್ತೀನಿ ಕೊಡು. ಎಲ್ಲ ನೋಡಿ, ಎಲ್ಲ ವಿಡಿಯೋ ಐತೆ ಕೊಡು. ಇಲ್ಲಿ ಇದನ್ನು ಹಾಕ್ತೀನಿ.
ಅಲ್ಲ.
ಈಗ ನಮ್ಮಮ್ಮ, ನೀನೇ ಕೊಡು,
ನಿನಗೆ ಮಾಡಕ್ ಕೆಲ್ಸ ಇಲ್ಲ.
ನೀನೇ ಕೊಡು ಮುತ್ ನೀನೇ ಕೊಡು.
ಆಯ್ತದ. ಎಲ್ಲ ಬರೀ ಪಾಣೆ ಒಳಗೆ ಕೂತ್ಕೊಂಡು ಹಿಂಗೆ ಮಕ್ಳಾಡಂಗ ಆಡೋರ.
ಈಗ ಮುತ್ ನೀನೇ ಕೊಡು, ನೀನೇ ಕೊಡು ಮುತ್ತೇಕ ನಿಮ್ಮ ಯಜಮಾನ.
ಹೊಲ.
ಕೂತ್ಕೋ ಮಾರ,
ನನಗೆ ಕೊಡು, ಆಯ್ತು, ನನಗೆ ಕೊಡು, ನನಗೆ ಕೊಡು,
ಬೇಜಾರಾಯ್ತದೆ.
ಅಯ್ಯೋ, ಈಗ ಹೋಗೀಗ ಎಲೆ ಹಾಕೊಂಡು ಕೂತ್ಕೊ, ಮುತ್ತು ಕೊಡೆ.
ನನಗೆ ಕೊಡು. ಮತ್ತ ಅದಂಗೆ ಹೇಳ್ದೆ, ಅದಂಗೆ ಹೇಳ್ದೆ,
ಹ್ಞೂ, ಅದೇ ಅವ್ರು ಕೊಡು ಅಂತ ಹೇಳಿದ್ ನಾನು, ನಾನು ಕೊಡ್ತೀನಿ ಅಂತ ಹೇಳಲಿಲ್ಲ.
ನೀ ಕೊಟ್ಟೆ ಅಲ್ವಾ?
ಹಾಂ, ಕೊಟ್ಟೆ ಇಲ್ಲ ಕಂತೆ.
ನನ್ನ ಮೇಲೆ ಹಣೆ ಬಿಡು,
ಅಯ್ಯೋ, ನೀನು ಮಾಡು, ನೀನು ಕೊಡು ಮುತ್ತ ನನಗೆ.
ನನ್ನ ಮೇಲೆ ಹಣೆ ಬಿಡು. ನೀನೇ ಫಿಗರ್ ಅಂತ ಕೊಡನೆ. ಸುಜಾ ಅವ್ರೆ, ಅಡುಗೆ ಏನ್ ಮಾಡ್ತಿದ್ದೀರಿ?
ಮಾತಿಲ್ಲ, ಕತೆಯಿಲ್ಲ.
ಚಿತ್ತಾಗಿ ರೆಡಿ ಆಗ್ಬಿಟ್ಟಾರೆ ರಂಗಣ್ಣ ಅವರು, ಬಣ್ಗಿಣ್ಣ ಹೊಡ್ಕೊಂಡು. ಎಲ್ಲಾರು ಹೋಗ್ತಾ ಇದೀರಾ? ಹಾ,
ಕಳ್ಸಿದ್ರೆ ನೀನು ಎಲ್ಲರೂ ಹೋಗ್ಬೇಕಷ್ಟೇ.
ನಾನೆಲ್ಲ ಕಲ್ಸನೆ.
ಮತ್ತೆ ಎಲ್ಲರೂ ಹೋದಿರ ಅಂದ್ರೆ
ವಾ, ಇಷ್ಟು ಚೆನ್ನಾಗಿ ರೆಡಿ ಆಗ್ತಲ್ವಾ ಮದುವೆ ಗಂಡಂಗೆ?
ಅಂಗಡಿ ಹೊಲ ಅವರಲ್ಲ ಅಲ್ಲಿ.
ಅಲ್ಲ, ಇಷ್ಟು ಚೆನ್ನಾಗಿ ಮದುವೆ ಗಂಡಂಗೆ ರೆಡಿ ಆಯ್ತಾರ ಅದು. ಆ ಹೀರೋ ಹೀರೋ
ನಿನ್ಗೆಲ್ಲ ಒಂಥರ ತಲೆ ಲೂಸು ಆಗ್ಬಿಟ್ಟಲ್ಲ ನಿನಗೆ.
ಇನ್ನೊಂದು ಮದುವೆ ಮಾಡ್ಬೋದು. ಸುಜಾತಕ ನೀನ್ ಬೇಡ, ಡಿವೋರ್ಸ್ ಕೊಡ್ಸದ.
ನಾವು ಹೋಗ್ ಸುಮ್ಮನೀಗ ಮಾರಿ ಮಕ್ಳಾಡಂಗ ಆಡ್ಬಾರ್ದು ಅದ.
ಹೀರೋ ಹೀರೋ ಆರು ಒಂದ್ ಚರ್ಮಕ್ಕೆ ಕೆಲವರು ಏನೇನೋ ಬಳಸ್ತಾರೆ, ರಂಗಣ್ಣ ಅವರು ಕರೆಕ್ಟಾಗಿ ಸೋಪು ಹಾಕೋದಿಲ್ಲ.
ಲವ್ ಸುಮ್ಮನೆ ಹೋ ಮಾರೆ, ನನ್ಗೆ ಇವೆಲ್ಲ ಆಗೋದಿಲ್ಲ ನನ್ಗೆ.
ಚರ್ಮ ಎಷ್ಟು ಚೆನ್ನಾಗೈತೆ.
ಲವ್ ಸುಮ್ಮನೆ ಹೋಗಿಗಲ್ಲ ಅಂಗಡಿ ತಗೆ
ಈ ತಾರುಣ್ಯ ಪೂರ್ಣಿಯ ತ್ವಚೆ
ಇದು ತಾರುಣ್ಯಪೂರ್ಣ ಕಾಂತಿಯುತ ತ್ವಚೆಯನ್ನು ನೀಡುತ್ತದೆ ಯಾವಾಗ್ಲೂ.
ನನ್ಗೆ ಹೇಳಕ್ಕೆ ಬರ್ತಿಲ್ಲ. ಈ ತಾರುಣ್ಯ ಪೂರ್ಣ ತ್ವಚೆಯ ರಹಸ್ಯ ಏನು ರಂಗಣ್ಣ ಅವ್ರೆ? ಸ್ನಾನ ಮಾಡಕ್ ಬಂದವ್ರೆ. ಬಟ್ ಸ್ಕಿನ್ನು ನಮ್ಮ ರಂಗಣ್ಣ ಅವ್ರದ್ದು ತುಂಬಾ ಚೆನ್ನಾಗೈತೆ. ಅದಕ್ಕೆಲ್ಲ ಕಾರಣ ನಮ್ಮ ಸುಜಾತ ಅವರು. ಆ ಥರ ಮೇಂಟೈನ್ ಮಾಡ್ತಾರೆ ಅವರು.
ಹೋಗ್ ಸುಮ್ನೆ.
ಅಂದ್ರೆ ಬಹುಶಃ ಅವ್ರ ಸ್ಕಿನ್ ಚೆನ್ನಾಗಿರೋದು, ಬಟ್ ಒಳ್ಳೆ ಫುಡ್ಡು, ಟೈಮ್ ಟೈಮ್ಗೆ ಸೌಕರ್ಯ ಎಲ್ಲಾನು ಮಾಡೋದು ನಮ್ಮ ಮಾತೆ ಅವರು. ತಲೆ ಬಾಚೋ ವಿಡಿಯೋದಲ್ಲಿ ಚೆನ್ನಾಗಿ ಕಾಣೋದು ಬೇಡವಾ? ಏನ್ ಬೇಕು ನಿಮ್ಗೆ? ಯಾಕೆ ಹುಡುಗಿ ಲವ್ ಮಾಡಕ್ ಹುಡುಗಿ ಬೇಕು ಅಂದ್ರೆ ಮನಸ್ಸು ಮನಸ್ಸು ಬೇರೆ ಬೆರಿಬೇಕಲ್ಲ ಬ್ರೋ.
ಮನಸ್ಸು ಮನಸ್ಸು ಬೆರ್ಕೋತೀವಿ, ನೀವು ಹುಡುಗಿ ತೋರಿಸಿ.
ನಿಮ್ಗೆ ಹುಡುಗಿ ತೋರಿಸ್ಬೇಕಾ? ನಾನು ಹುಡುಗಿ ತೋರಿಸೋಷ್ಟು ದೊಡ್ಡವನಾಗಿದ್ರೆ ಅಥವಾ ನೋಡೋನಾಗಿದ್ರೆ ನಂದುನ ನಾನೇ ನೋಡ್ಕೊಳ್ಳಿನಿ, ನಂದುನ ನಾನೇ ತೊಳ್ಕೊಳ್ತಿದ್ದೆ. ನಾನಿನ್ನೂ ಸಿಂಗಲ್ ಆಗಿರ್ತಿರ್ಲಿಲ್ಲ.
ಸಿಕ್ಕ ಹುಡುಗಿಯೆಲ್ಲ ಅಣ್ಣ ಅಂತ ಕರೆದರೆ ಹೆಂಗೆ? ನಾನು ಸಿಂಗಲ್.